ಸುಮಾರು ಹನ್ನೆರಡು ಹದಿಮೂರು ದಿವಸ ಹಿಂದುಗಡೆ ಕೃಷ್ಣಾ ಮೇಲ್ದಂಡೆ ಯೋಜನೆಯ ನೀರಿನ ಒಂದು ವಿಷಯವಾಗಿ ನೀರಾವರಿ ಮಂತ್ರಿಯವರಿಗೆ, ಮುಖ್ಯಮಂತ್ರಿಯವರಿಗೆ ಹಾಗೂ ಕಲ್ಯಾಣ ಕರ್ನಾಟಕದಲ್ಲಿ ಬರ್ತಕ್ಕಂಥ ಶಾಸಕರಿಗೆ, ನಮ್ಮ ಯಾದಗಿರಿ ಜಿಲ್ಲೆಯ ಉಸ್ತುವಾರಿ ಮಂತ್ರಿಯಾದ ಶರಣಬಸಪ್ಪರಿಗೆ, ಸುರಪುರ ತಾಲೂಕದ ಶಾಸಕರಾದ ವೇಣುಗೋಪಾಲ್ ನಾಯ್ಕರಿಗೆ ಈಗ ಸುಮಾರು ಎರಡು ದಿವಸದಿಂದ ತಾವು ಮುಖ್ಯಮಂತ್ರಿ ಭೇಟಿಯಾಗಿ ಏನೋ ಮನ ಮನವಿಯನ್ನು ಕೊಟ್ಟಿದ್ರಿ ಅಂತೇಳಿ ನಾನು ಪೇಪರ್ದಲ್ಲಿ ನೋಡಿದೆ. ನೀವು ಮನವಿ ಕೊಡಾಗ ಸುಮಾರು ನಾರಾಯಣಪುರ ಡ್ಯಾಮ್ದಲ್ಲಿ ನಲ್ವತ್ತು ನಲವತ್ತೈದು ಟಿ ಎಮ್ ಸಿ ನೀರು ಸಂಗ್ರಹ ಇದೆ. ತಾವು ಇಂಜಿನಿಯರ ಇಂಜಿನಿಯರ ಪದವೀಧರರು, ತಾವು ತಮಗೂ ಅರ್ಥ ಆಗಬೇಕಿದು. ಈ ಭಾಗದ Surapur, Shahapur, Jevargi, Devadurga, part of the Raichur ಈ ಭಾಗದ ರೈತರ ಬಗ್ಗೆ ನೀವು ಕಳಕಳಿ ವಹಿಸಿ ಮುಖ್ಯಮಂತ್ರಿ ಕೂಡ ಮಾತಾಡಿ ನೀರು ಬಿಡಿಸ್ಬೇಕಾಗಿತ್ತು. ಆದರೆ ಈಗ ವಾರ ಬಂದಿದ್ರ ಪ್ರಕಾರ ನಮಗೆ ಹದಿನಾಲ್ಕನೇ ತಾರೀಕು ರಾತ್ರಿ ಒಂಬತ್ತು ಗಂಟೆಗೆ ಬಿಡಬೇಕಾದಂಥ ನೀರನ್ನು ಸುಮಾರು ಹದಿನೈದನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ನೀರು ಬಿಟ್ಟಿದ್ದೀರಿ. ಅದನ್ನು ಸಣ್ಣ ಪ್ರಮಾಣದಲ್ಲಿ ನಾವು ಕೆನಲ್ ಮುಖಾಂತರ ನಾರಾಯಣಪುರ ತನ ಡ್ಯಾಮ್ ತನಕ ಹೋಗಿ ನೋಡಲಾಗಿ ಆರು ಗಂಟೆ ತನಕ ಆದ್ರೂ ನಮಗಿನ್ನ ಈ ರಾಜನ್ ಕೋಳೂರು ಟನಲ್ ಸಹ ನೀರು ಬಂದಿದ್ದಿಲ್ಲ. ಆದರೆ ನಿನ್ನೆ ಒಂದು ದಿವಸ ನಮ್ಗೆ ಲಾಸ್ ಆಗಿದೆ. ಆಮೇಲೆ ಇಪ್ಪತ್ತ್ಮೂರನೇ ತಾರೀಕು ಬರ್ತಕ್ಕಂಥ ನೀರು ಇಪ್ಪತ್ತೆರಡಕ್ಕೆ ಬಂದ್ ಮಾಡಿ ಇಪ್ಪತ್ತು ಇಪ್ಪತ್ತ್ಮೂರನೇ ತಾರೀಕು ಒಂದು ದಿವಸ ಲಾಸ್. ಅಂದರೆ ನಮಗೆ ಬರ್ತಕ್ಕಂಥ ನಿಮ್ಮ I C C ಮೀಟಿಂಗ್ದಲ್ಲಿ ಹೇಳಿದಂಥ ಡೇಟಿನ ಪ್ರಕಾರ ಇಪ್ಪತ್ತ್ಮೂರು ಬರಬೇಕಾಗಿತ್ತು. ಅದರ ಪ್ರಾರಂಭಕ್ಕೆ ಒಂದು ದಿವಸ, ಲಾಸ್ಟಿಗೆ ಒಂದು ದಿವಸ, ಎರಡು ದಿವಸ ಕಟ್ ಮಾಡಿ ಮತ್ತೆ ಒಂದನೇ ತಾರೀಕು ಪ್ರಾರಂಭ ನೀರು ಹರಿಸ್ತೀವಿ ಅಂತೇಳಿ ತಾವು ಹೇಳಿದ್ದೀರಿ. ಇವು ಎರಡು ದಿವಸ ನೀರಿನ ಉಳಿತಾಯ ನಮ್ಗೆ ಎರಡು ದಿವಸ ಹೆಚ್ಚಿಗೆ ಕೊಟ್ಟು ನೀವು ಸರ್ಕಾರದಿಂದ ಡ್ಯಾಮ್ನಿಂದ ಮೊದಲೇ ಮೂರೇ ದಿವಸ ನೀರು ಬಿಟ್ರೆ ರೈತರಿಗೆ ಸರಿ ಹೋಗೋದಿಲ್ಲ. ಆಮೇಲೆ ವಾರ ನೀರು ಬಂದ್ ಮಾಡಿ ನಮ್ಮ ಮತ್ತೆ ಚಾಲನೆ ಕೊಟ್ಟರೆ ಕೆನಲ್ದಲ್ಲಿ ಫೋರ್ಸ್ ಕಡಿಮೆ ಇರ್ತದ. ಒಂದು ಲೆವೆಲ್ ಇದ್ದಂಥ ನೀರು ಮತ್ತೆ ಸ್ಟಾರ್ಟಿಂಗ್ ಮತ್ತೆ ಜೀರೋಲ್ಲಿ ಬರ್ಬೇಕಾದ್ರೆ ಫೋರ್ಸ್ ಎಡ್ಡು ಕ್ರಿಯೇಟ್ ಆಗೋದಿಲ್ಲ. ಹಿಂಗಾಗಿ ರೈತರಿಗೆ ನೀವು ರೈತರಲ್ಲಿದ್ದಂಥ ಆರಿಸುವಂಥ ಜನ, ನೀವು ರೈತಾಪಿ ನಿಮ್ಮ ಮುಗ್ಧವಾಗಿ ಓಟ್ ಹಾಕಿ ಆರಿಸಿ ಕಳಿಸಿದ್ದಾರೆ. ಸುರ್ಪೂರ್, ಶಾಪೂರ್ ವಿಶೇಷವಾಗಿ ಈ ಭಾಗದಲ್ಲಿ ಬಹುಸಂಖ್ಯಾತರು ನಾವು ಕಾಳು ಬೆಳೀತಾ ಇದ್ದೀವಿ ರೈತರು. ರೈತರು ನೀವು ಹೊಟ್ಟಿ ಮೇಲೆ ಹೊಡಿಬೇಡ್ರಿ. ನೀವು ರೈತರ ಮುಖ ಇಟ್ಕೊಂಡು ನೀವೇನು ತೆಲಂಗಾಣ ರೈತರು ಬೇಕಾ? ತೆಲಂಗಾಣದಾಗ ಹೋಗಿ ಚುನಾವಣೆಗೆ ಆರಿಸಿ ಬರ್ತೀರಾ? ಇದೇ ತಾಲೂಕ ಸುರಪುರ, ಶಾಪುರ್ ತಾಲೂಕದಾಗಿದ್ದಾನೆ ರೈತರು ನಿಮ್ಗೆ ಊಟ ಹಾಕಬೇಕು. ಅವರಿಗೆ ನಿಮ್ಗೆ ನೀರು ಕೊಡೋಕ್ಕಾಗೋದಿಲ್ಲ ಅಂದ್ರೆ ನಿಮ್ಗೆ ಯಾವ ರೀತಿಯಲ್ಲಿ ನೀವು ಓಟ್ ಹಾಕಬೇಕು? ತಾವು ಅರ್ಥ ಮಾಡ್ಕ್ಯಾರಿ, ರೈತರ ಮೇಲೆ ಒಟ್ಟು ಹೊಡಿಬೇಡ್ರಿ.
ರೈತರಿಗೆ ಅನುಕೂಲ ಮಾಡೋಂಥ ವಾತಾವರಣ ನಿರ್ಮಾಣ ಮಾಡಿರಿ. ಐದನೇ ತಾರೀಕನ್ನ ಕನಿಷ್ಠ ಹತ್ತನೇ ತಾರೀಕು ತನಕ ಕಂಟಿನ್ಯೂ ನೀರು ಹರಿಸೋ ವ್ಯವಸ್ಥೆ ಮಾಡಿರಿ. ಒಂದು ವೇಳೆ ಮಾಡಲಂದ್ರೆ ಬರೋಂಥ ದಿನಗಳಲ್ಲಿ ನೀವು ಸಹ ಭಾಳಷ್ಟು ಸಮಸ್ಯೆ ಎದುರಿಸ್ಬೇಕಾಗತ್ತೆ. ರೈತರಿಗೆ ಅನ್ಯಾಯ ಮಾಡಬೇಡ್ರಿ. ಈ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೂ ನೀರಾವರಿ ಮಂತ್ರಿಗಳಿಗೆ ವಿನಂತಿ ಏನಂದರೆ, ಈ ಭಾಗದ ರೈತರು ನಿಮ್ಗೆ ಬೇಕಾಗಿಲ್ಲವಾ? ಒಂದು ವೇಳೆ ಈ ರಾತ್ ಈ ಭಾಗದ ರೈತರಿಗೆ ನಾವು ನೀರು ಕೊಡೋಕ್ಕಾಗೋದಿಲ್ಲ ಅಂತ ಇಲ್ಲಿ ಡ್ಯಾಮ್ ಕಟ್ಟಿದ್ದೆ ರೈತರಿಗೋಸ್ಕರ, ಈ ಭಾಗದ ಜಮೀನಿಗೋಸ್ಕರ. ಆದ್ರೆ ಇಲ್ಲಿ ಎಲ್ಲ ರೈತರಿಗೆ ಇದು ತೊಂದರೆ ಕೊಟ್ಟು ರೈತರಿಗೆ ಅನ್ಯಾಯ ಮಾಡಿ ನೀವು ಇನ್ನೊಂದು ರಾಜ್ಯಕ್ಕೆ ನೀರು ಕೊಟ್ಟು ಈಗ ನಮ್ಗೆ ನೀರಿಲ್ಲ ಅಂದರೆ ಯಾವ ನ್ಯಾಯ? ಇದಕ್ಕೆ ತಾವು ಅರ್ಥ ಮಾಡ್ಕೊಳ್ಬೇಕು ರೈತಾಪಿ ಜನರೇ. ನೀವು ಇವತ್ತಿನ ಪರಿಸ್ಥಿತಿಯಲ್ಲಿ ತ್ರಿಶಂಕು ಸ್ಥಿತಿಯಲ್ಲಿ ನಮ್ಗೆ ಫಸಲು ಬರ್ಲಿಕ್ಕಪ್ಪ ಅಂತಂದ್ರೆ ಎಣ್ಣೆ ಕುಡಿಯೋದೊಂದು ಬಿಟ್ರೆ ನಮ್ಗೆ ಏನು ಆಲ್ಟರ್ನೇಟಿವ್ ಏನಿಲ್ಲ. ಇದಕ್ಕೆಲ್ಲ ಕಾಂಗ್ರೆಸ್ ಕಾಂಗ್ರೆಸ್ ಸರ್ಕಾರನೇ ಕಾರಣ. ಈಗಿದ್ದಂಥ ಕಾಂಗ್ರೆಸ್ ಸರ್ಕಾರನೇ ಅದಕ್ಕೆ ಹೊಣೆ ಹೊರಬೇಕಾಗುತ್ತೆ. ರೈತರಿಗೆ ಏನು ಅನ್ಯಾಯ ಆದರೆ ಸರ್ಕಾರನೇ ಹೊಣೆ. ಅದಕ್ಕೆ ಇದಕ್ಕೆ ಈ ಅನಾಹುತಕ್ಕೆ ಹಾದಿ ಮಾಡಿಕೊಡ್ಬೇಡ್ರಿ ದಯಮಾಡಿ. ಕಾಂಗ್ರೆಸ್ ಸರ್ಕಾರದವ್ರಿಗೆ ವಿನಂತಿ ಮಾಡ್ತಿದ್ದೀನಿ. ಈ ರಾ ಈ ಕ ಇದು ಇದು ಯಾವುದು ಯಾದಗಿರಿ ಜಿಲ್ಲೆಯ ಉಸ್ತುವಾರಿ ಮಂತ್ರಿಯವ್ರಿಗೆ ಹೇಳ್ತೀನಿ, ನಿಮ್ಗೇನು ಜನರು ಏನು ಬೇಕಾಗಿಲ್ಲವ ನಿಮಗೆ? ನೀವು ಎದ್ರಾಗ ಬೀಜ ಇದ್ದೀರಿ? ಅಧಿಕಾರಿಗಳು ಟ್ರಾನ್ಸ್ಫರ್ ಮಾಡೋಕೆ ಮಾಡಿಸಿದ ಬಿಲ್ಲು ತಗೊಳಕ್ಕೆ ಬೀಜ ಇದ್ದೀರಾ ಅಥವಾ ನೀರು ಕೊಡೋಕೆ ಬೀಜ ಇದ್ದೀರಾ? ಇದು ನೋಡಿದ್ರೆ ನಮ್ಗೆ ಜನರಿಗೆ ನೀವು ಮೋಸ ಮಾಡ್ತೀರ ಅಂತ ಅನಿಸ್ತದೆ. ದಯಮಾಡಿ ಇದಕ್ಕೆ ಮೋಸ ಮಾಡೋಕೆ ಆಸ್ಪದ ಕೊಡಬೇಡ್ರಿ ಅಂತೇಳಿ ನನ್ನ ವಿನಂತಿ. ಇನ್ನೊಂದು ವಿಷಯವೇನೆಂದರೆ, ಬಿ ಜೆ ಪಿಯವರು ಹದಿನೇಳನೇ ತಾರೀಕು ಇಲ್ಲಿ ದೊಡ್ಡ ಪ್ರಮಾಣದಲ್ಲಿ ರೈತರು ಹೋರಾಟ ಮಾಡ್ತೀವಿ ಟ್ಯಾಕ್ಟರ್ ಮುಖಾಂತರ ಅವ್ರು ಏನೋ ಸ್ಟೇಟ್ಮೆಂಟ್ ಹೇಳಿದರು, ಮತ್ತು ನಾವು ಜನಸಾಮಾನ್ಯರು ನಮ್ಗೆ ಹೇಳಿದರು. ಆದರೆ ಈಗ ನನಗೆ ತಿಳಿದು ಬಂದ ಪ್ರಕಾರ ಸ್ಟ್ರೈಕ್ ಏನು ಮಾಡೋದಿಲ್ಲ ಅಂತ. ಯಾಕೆ ಮಾಡೋದಿಲ್ಲ ಅಂತಂದ್ರೆ ಮೋಸ್ಟ್ಲಿ ಕಾಂಗ್ರೆಸ್ ಸಿಟ್ಟಿಂಗ್ ಶಾಸಕರು ರಾಜುಗೌಡರು ಹೊಂದಾಣಿಕೆ ಆಗಿರ್ಬೇಕಿದ್ರಾಗ. ಯಾಕಂದ್ರೆ ರೈತರಿಗೆ ನೀರು ಕೊಡಲೇ ನಾನು ಸ್ಟ್ರೈಕ್ ಮಾಡೋದಿಲ್ಲ, ನಾನು ಕೇಳೋದಿಲ್ಲ ಅಂತ ಯಾವಾಗ ಇದು ಶಬ್ದ ಹೇಳ್ತಾರಪ್ಪ ಅಂದರೆ, ಅವರೇನೇ ಹೇಳಿದ್ರು ಏನು ಹದಿನೇಳನೇ ತಾರೀಕು ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡಮ್ಮ ಅಲ್ತಾನೆ ಇಲ್ತಾನ ಅಂತ ಕೇಳಿದ್ದೆ. ಈಗ ಊಹಾಪೋಹಿ ಪ್ರಕಾರ ರೈತರ ಪರವಾಗಿ ಸ್ಟ್ರೈಕ್ ಏನಿಲ್ಲ ಅಂತ. ಈಗ ಬಿ ಜೆ ಪಿ ಅವರು ಸ್ಟ್ರೈಕ್ ಮಾಡೋದಿಲ್ಲ, ಏನು ಮಾಡೋದಿಲ್ಲ ಅಂತ ನಮ್ಗೆ ತಿಳಿದು ಬಂದಿದೆ. ಅದು ಸತ್ಯದೋ ಅಸತ್ಯದೋ ಗೊತ್ತಿಲ್ಲ. ಅದಕ್ಕಾಗಿ ದಯಮಾಡಿ ರೈತರೇ, ನೀವು ಸ್ವಯಂ ಪ್ರೇರಣೆವಾಗಿ ನಾರಾಯಣಪುರಕ್ಕೆ ಆಫೀಸ್ಗೆ ಹೋಗಿ ಪ್ರತಿಯೊಬ್ಬರು ಹೋಗಿ ಕೇಳ್ರಿ. ನೀವು ಯಾರೋ ಮುಖಂಡ್ರ ನಮ್ಗೆ ನೀರು ಕೊಡ್ತಾರ, ಅವ್ರಿಂದ ನಮ್ಗೆ ಉದ್ಧಾರ ಆಗ್ತಂತ ತಿಳ್ಕೊಬೇಡ್ರಿ. ಎಲ್ಲ ಮುಖಂಡರು ತಮ್ಮ ಸ್ವಾರ್ಥಿಗಾಗಿ ಮಾಡ್ತಾರ, ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳಕ್ ಮಾಡ್ತಾರ. ಅದಕ್ಕಾಗಿ ರೈತರಿಗೆ ವಿನಂತಿ ಮಾಡ್ತಿದ್ದೀನಿ, ಯಾವ ಪಾರ್ಟಿ ಮೇಲೆ ಡಿಪೆಂಡ್ ಇರ್ಲಾರ್ದೇ ನೇರವಾಗಿ ಅಧಿಕಾರಿಗಳ ಮುಖಾಂತರ ಹೋಗ್ರಿ, ಭೇಟಿಯಾಗ್ರಿ. ಅಧಿಕಾರಿಗಳೇ ಪರಿಸ್ಥಿತಿ ಹಿಂಗಿದೆ. ಅದಕ್ಕಾಗಿ ನಮಗೆ ಸುಮಾರು ಏಪ್ರಿಲ್ ಹತ್ತು ಹಿಡ್ಕೊಂಡು ಹದಿನೈದು ತಾರೀಕು ತನಕ ನಾವು ಇಪ್ಪತ್ತರ ತಾರೀಕು ತಾರೀಕು ತನಕ ಕೇಳಿದ್ದೀವಿ ಈಗ ಒಂದು ಪ್ರೆಸ್ ಮೀಟಿಂಗ್ದಲ್ಲಿ. ಈಗ ನಿಮ್ಗೆ ನೀರಿಂದ ಅಭಾವ ಅದ ಅಂದ್ರೆ ಅಟ್ಲೀಸ್ಟ್ ಹತ್ತು ಹದಿನೈದನೇ ತಾರೀಕು ತನಕ ನೀರು ಕೊಡ್ರಿ, ನಮಗೆ ಬದುಕ್ತೀವಿ ಅಂತೇಳಿ ರೈತರು ಹೋಗಿ ಅಧಿಕಾರಿಗಳಿಗೆ ಭೇಟಿಯಾಗಿ ಚರ್ಚೆ ಮಾಡ್ರಿ, ಕೇಳ್ರಿ. ಅದು ಅದಕ್ಕೆ ಏನು ಹಿಂಜರಿಯಕ್ಕೆ ಏನು ಬೇಡ್ರಿ. ಏನ ಅಧಿಕಾರಿಗಳೇನು ಅವ್ರೇನು ರಾಕ್ಷಸರಲ್ಲ, ಅವರು ನಮ್ಮ ನಿಮ್ಮಂಗ ಮನುಷ್ಯರು. ಅಂದ್ರೂ ಅವ್ರು ಏನು ಹೇಳ್ತಾರಂದ್ರೆ, ಇಲ್ಲ ಅಧಿಕಾರಿಗಳ ಮೇಲೆ ಏನು ಆದೇಶ ಬರ್ತದ ಸರ್ಕಾರದಿಂದ, ಸರ್ಕಾರ ಅಂದ್ರೆ ಯಾರು? ಈ ನೀರಾವರಿ ಮಂತ್ರಿ, ಮುಖ್ಯಮಂತ್ರಿ, ಈ ಸರ್ಕಾರ, ಈ ಅವ್ರು ಏನು ಆದೇಶ ಕೊಡ್ತಾರೆ ಅದ್ರಾಗ ಪಾಲನೆ ಮಾಡ್ತೀವಿ ಅಂತಾರೆ. ಅವ್ರು ಈಗ ಆದೇಶ ಕೊಟ್ಟಿದ್ದಾರಲ್ಲ, ಏನೋ ಐದನೇ ತಾರೀಕು ಆರನೇ ತಾರೀಕು ನೀರು ಬಿಡ್ರಿ, ಇಪ್ಪತ್ತು ಇಪ್ಪತ್ತೆರಡಕ್ಕೆ ಬಂದ್ ಮಾಡ್ರಿ, ಒಂದನೇ ತಾರೀಕು ಪ್ರಾ ಕೆನಲ್ ಓಪನ್ ಮಾಡ್ರಿ, ಆಮೇಲೆ ಐದನೇ ತಾರೀಕು ಬಂದ್ ಮಾಡ್ರಿ, ಐದು ಇಲ್ಲ ಆರನೇ ತಾರೀಕು ಬಂದ್ ಮಾಡ್ರಿ ಅಂತ. ಇದೇ ಆದೇಶ ಆದ್ರೆ ನಾವು ಯಾರು ನಮ್ಮ ಫಸಲ್ ನಮ್ಮ ಮಾಲ್ ಬರೋದಿಲ್ಲ. ಯಾವಾಗ ಬರೋದಿಲ್ಲಪ್ಪ ಅಂದ್ರೆ ನಾವು ಸಾಲ ಸೂಲ ಮಾಡಿದ್ವಿ, ಏನು ಬೆಳೆ ಏನು ಮಾಡಿದೀವಲ್ಲ, ಇದಕ್ಕೇನು ಬ ಇಂಥ ಪರಿಸ್ಥಿತಿಯಲ್ಲಿ ಏನು ಮಾಡೋಕ್ಕಾಗತ್ತಾ? ನಮ್ಗೆ ಹಾಕಿ ದುಡ್ಡು ಹೋಯ್ತಿ, ಬರೋಂಥದ್ದು ಏನೂ ಇಲ್ಲ, ಇಂಥದ್ರಲ್ಲಿ ನಾವೇನು ಮಾಡೋಕ್ಕಾಗುತ್ತಾ? ಅದಕ್ಕಾಗಿ ದಯಮಾಡಿ ತಾವು ಎಲ್ಲ ರೈತರು ಎಲ್ಲ ರೈತರು ಬರ್ಬೇಕಂತಿಲ್ಲ, ಕೆಲವು ರೈತರು ಬರ್ತಾರೆ, ಕೆಲವು ಬರೋದಿಲ್ಲ. ಇದ್ರು ಎಷ್ಟೇ ಮಂದಿ, ಹತ್ತು ಮಂದಿ, ಹದಿನೈದು ಮಂದಿ, ಇಪ್ಪತ್ತು ಮಂದಿ, ನೂರು ಮಂದಿ ಎಷ್ಟು ಆಗ್ತದೆ ಅಷ್ಟು ನಿಮ್ಮ ನಿಮ್ಮ ಗ್ರಾಮ ಮಟ್ಟಲಿದ್ದ ಪ್ರತಿಯೊಂದು ಕ ನಾರಾಯಣಪುರ ಚೀಫ್ ಇಂಜಿನಿಯರ್ಗೆ ಹೋಗಿ ಭೇಟಿಯಾಗ್ರಿ, ಅವ್ರ ವಾಸ್ತವ ಸ್ಥಿತಿ ಹೇಳ್ರಿ. ನಮ್ಗೆ ನೀರು ಕೊಳ್ಕಪ್ಪ ಪರಿಸ್ಥಿತಿ ಹಿಂಗೆ ಆಗ್ತದ, ಬಂದ್ ಮಾಡೋಕ್ಕಾಗೋದು ಬಂದ್ ಮಾಡಿದ್ರೆ ಮುಂದೆ ಫೋರ್ಸ್ ಬರ್ದಿಲ್ಲ. ಈಗ ಒಂದು ವೇಳೆ ಬಂದ್ ಮಾಡಿ ಮತ್ತೆ ಚಾಲು ಮಾಡಿದ್ರೆ ಅಲ್ಲೇ ಸಮೀಪ ಇದ್ದಂಥ ಕೆನಲ್ ಸಮೀಪ ಇದ್ದಂಥ ಕೆಲವೇ ರೈತರಿಗೆ ಅಂದರೆ ಟೋಟಲ್ ನೂರು ಮಂದಿ ನಲ್ವತ್ತು ಮಂದಿಗೆ ನೀರು ಸಿಗ್ತದ, ಅರವತ್ತು ಮಂದಿಗೆ ಸಿಗೋದಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಎಲ್ಲರಿಗೂ ಸಂಪೂರ್ಣವಾಗಿ ನಾವು ನೀರು ಸಿಗಬೇಕು, ನಾವು ಹೊಟ್ಟೆ ತುಂಬ ಬದು ಬೆಳೆ ತಗೊಳ್ಬೇಕನ್ನಂಗಿತ್ತಂದರೆ ಹತ್ತನೇ ತಾರೀಕು ಕನಿಷ್ಠ ಹತ್ತನೇ ತಾರೀಕು ತನಕ ಕಂಟಿನ್ಯೂ ನೀರು ಹರಿಸ್ರಿ ಅಂತೇಳಿ ವಿನಂತಿ ಮಾಡ್ತೀನಿ ರೈತರ ಪರವಾಗಿ. ಈ ಡ್ಯಾಮ್ ಚೀಫ್ ಇಂಜಿನಿಯರ್ಗೆ ವಿನಂತಿ ಮಾಡ್ತೀನಿ, ಇದು ನಿಮ್ಮ ಈ ಮಾಧ್ಯಮದ ಮುಖಾಂತರ ದಯಮಾಡಿ ಹತ್ತನೇ ತಾರೀಕು ತನಕ ಹರಿಸ್ರಿ. ಬರೀ ಸರ್ಕಾರ ಆದೇಶ ಸರ್ಕಾರ ಆದೇಶ ಅಂತ ಕೂತ್ಕೊಂಡ್ರೆ ರೈತರು ಇಲ್ಲಿ ಸಾಯ್ತೀವಿ. ಯಾವ ಪಾರ್ಟಿಯವ್ರು ಏನೇನೆಲ್ಲ ತುಟಿ ತುಪ್ಪಿಸ್ತಾರೆ ರೈತರು, ಯಾರು ಭಾಗಿದಾರ ಹಾಕಿ ಹೋಗೋದಿಲ್ಲ. ಎಲ್ಲರೂ ಹೊಂದಾಣಿಕೆ ರಾಜಕೀಯ ಮಾಡ್ಕೊಂಡು ಈ ಭಾಗಿದಾರಕ್ಕೆ ನಿಮ್ಮನ್ನು ಕೊಲೆ ಮಾಡ್ತಾರೆ ರೈತರೇ. ದಯಮಾಡಿ ನೀವೇ ಆಫೀಸ್ ಬಗ್ಗೆ ವಿನಂತಿ ಮಾಡ್ಕೊಂಡು ಕೇಳಿಕೇರಿ ಅಂತ ನನ್ನ ಕಳಕಳಿಯ ವಿನಂತಿ. ಶಾಸಕರಾದಂಥ ವೇಣುಗೋಪಾಲ್ ಅವರೇ, ನೀವು ಕಾಟಾಚಾರಕ್ಕಾಗಿ ಒಂದು ಪತ್ರವನ್ನು ಅಂದರೆ ಮೆಮೊರಂಡಮ್ ಕೊಟ್ಟಿದ್ದೀರಿ ಮುಖ್ಯಮಂತ್ರಿ. ಅವಾಗ ನೀವು ಚರ್ಚೆ ಮಾಡಿದ್ದು ಏನೂ ಬಂದಿಲ್ಲ. ಒಂದು ಮುಖ್ಯಮಂತ್ರಿ ಒಂದು ಮೆಮೊರಂಡಮ್ ಕೊಟ್ಟಿದ್ದು ಕಾಟಾಚಾರಕ್ಕೆ ಬೇಡ, ರೈತರ ಬದುಕಿನ ಪ್ರಶ್ನೆ ಇದು. ನೀವು ಈ ಭಾಗದ ಶಾಸಕರು, ನೀವು ನೀವು ರಿಜಿಡ್ ಆಗಿ ಸಂಪೂರ್ಣವಾಗಿ ಮುಖ್ಯಮಂತ್ರಿ ನೀರಾವರಿ ಮಂತ್ರಿಯಲ್ಲಿ ಒತ್ತಡ ಹೇರಿ ನೀವು ಈ ಭಾಗಕ್ಕೆ ರೈತರಿಗೆ ನೀರು ಬಿಡಿಸ್ಬೇಕು. ನನ್ನ ಕಳಕಳಿ ವಿನಂತಿ. ಒಂದು ವೇಳೆ ನೀರು ಬಿಡಿಸೋದೇ ಸಾಧ್ಯ ಇಲ್ಲಪ್ಪ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ನೀವು ಅದನ್ನು ಅನುಭವಿಸ್ಬೇಕಾಗುತ್ತೆ. ಇವತ್ತಿಗೆ ಮುಗಿದಿಲ್ಲ ಇದು, ನಿರ ನಿರಂತರ ಇನ್ನ ಮೂರು ವರ್ಷದ ಇದು. ರೈತರಿಗೆ ಆದ್ರ ಆದಷ್ಟು ಮಟ್ಟಿಗೆ ಸೇಫ್ ಗಾರ್ಡ್ ಮಾಡ್ರಿ, ಅವ್ರಿಗೆ ನೀರು ಕೊಡ್ರಿ ಅಂತ ನಾನು ವಿನಂತಿ ಮಾಡ್ತೀನಿ.